ಗರುಡ ನ್ಯೂಸ್ಗೆ ಸ್ವಾಗತ. ದಿನಾಂಕ ಫೆಬ್ರವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶಿಡ್ಲಘಟ್ಟ ತಾಲ್ಲೂಕಿನ ತಲಕಾಯಲಬೆಟ್ಟ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಫೌಂಡೇಶನ್ ಫಾರ್ ಎಕೊಲಾಜಿಕಲ್ ಸೊಸೈಟಿ ವತಿಯಿಂದ ನೈಸರ್ಗಿಕ ಸಂಪನ್ಮೂಲ ಸಂರಕ್ಷಣೆ, ಅಭಿವೃದ್ಧಿ ಹಾಗೂ ನಿರ್ವಹಣೆ, ಗ್ರಾಮ ಪರಿಸರ ಅಭಿವೃದ್ಧಿ ಸಮಿತಿಗಳ ಹೋಬಳಿ ಮಟ್ಟದ ಒಕ್ಕೂಟ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಸಂಯೋಜಕರು ರಮೇಶ್ ಎನ್, ಉಪ ಸಂಯೋಜಕರು ಸೌಭಾಗ್ಯ, ತಲಕಾಯಲಬೆಟ್ಟದ ಕೃಷ್ಣಪ್ಪ, ಮಮತಾ, ಮಂಜುನಾಥ್ ಜೀವಿ, ಅಶ್ವಥ್ ನಾರಾಯಣರೆಡ್ಡಿ, ತಿಪ್ಪಮ್ಮ, ಶ್ರೀನಿವಾಸ, ನಾಗಲಕ್ಷ್ಮಮ್ಮ, ಸರಸ್ವತಮ್ಮ, ನಾರಾಯಣಸ್ವಾಮಿ ಹಾಗೂ ದಿಬ್ಬುರಹಳ್ಳಿಯ ಕೆಂಚಮ್ಮ, ನಾರಾಯಣಮ್ಮ, ಗೋಪಾಲಕೃಷ್ಣ, ಬಚ್ಚಿರೆಡ್ಡಿ, ಮುನಿವೆಂಕಟರೆಡ್ಡಿ, ವಿಜಯ್ ಕುಮಾರ್ ಹಾಗೂ ಎಸ್ ದೇವಗನಹಳ್ಳಿಯ ವೆಂಕಟರಾಯಪ್ಪ, ನರೇಂದ್ರ, ಇ ತಿಮ್ಮಸಂದ್ರದ ಕೃಷ್ಣಮೂರ್ತಿ, ನಂಜಮ್ಮ, ರಾಜಮ್ಮ, ರಾಮಮೂರ್ತಿ, ದಾಸರಹಳ್ಳಿ ರಾಜಪ್ಪ, ಟಿ ವೆಂಕಟಾಪುರ ವೆಂಕಟಾಸ್ವಾಮಿ, ಸಾದಲಿ ಅಮರನಾರಾಯಣ, ಶೆಟ್ಟಿಕೆರೆ ಕಿಟ್ಟಣ್ಣ ಇನ್ನೂ ಅನೇಕ ಸಾರ್ವಜನಿಕರು ಸೇರಿ ಗ್ರಾಮಗಳಲ್ಲಿ ಸಮಸ್ಯೆಗಳ ಬಗ್ಗೆ ವಿಚಾರಿಸಿದರು.
ಎಷ್ಟು ಮಹಿಳೆಯರು ಎಷ್ಟು ಜನ ಇದ್ರಿ? ಕೈ ಎತ್ತಿ ಸ್ವಲ್ಪ ನೋಡೋಣ.
ಕಲ್ಕಾಲ್ಪೇಟೆ ಪಂಚಾಯತಿ.
ತಲಕಾಯಲಬೆಟ್ಟ ಪಂಚಾಯತ್. ಸೊ ನಾಲ್ಕು ಜನ ಪುರುಷರಿದ್ದಾರೆ, ಮಹಿಳೆಯರು ಒಬ್ಬರಿದ್ದಾರೆ. ಈ ತಿಮ್ಸಂದ್ರದವರು, ಈ ತಿಮ್ಸಂದ್ರ. ಸೊ ಈ ತಿಮ್ಸಂದ್ರದಿಂದ ಇದ್ದಾರೆ. ಸಾಧ್ಯವರು ಬಂದಿಲ್ಲ. ಎಷ್ಟೇ ಅವರಲ್ಲಿ ಒಬ್ಬರು ಮಾತ್ರ. ದಿಬ್ಬೂರಲ್ಲಿಯವರು?
ಇಬ್ಬರು.
ಓಕೆ. ಸೊ ಒಕ್ಕೂಟ ಮೇಡಮ್ ಅವರು ಆಗ್ಲೇ ಹೇಳಿದ್ದಾರೆ, ಹಲವಾರು ಬಾರಿ ನಿಮ್ ಜೊತೆ ಚರ್ಚೆ ಮಾಡಿ. ಒಕ್ಕೂಟ ವ್ಯವಸ್ಥೆ ಉದ್ದೇಶ ಏನಂತಂದ್ರೆ, ಈಗಾಗಲೇ ಹೇಳಿದ್ದಾರೆ, ಒಂದು ನಾವು ಹಳ್ಳಿ ಮಟ್ಟದಲ್ಲಿ ಕೆಲವೊಂದು ಕೆಲಸಗಳನ್ನು ಮಾಡ್ತಾ ಇದ್ವಿ. ಗ್ರಾಮಗಳ ಅಭಿವೃದ್ಧಿ ಸಂಬಂಧಪಟ್ಟಂಗೆ ಅಲ್ಲೂ ಕೂಡ ಚರ್ಚೆ ಮಾಡ್ತೀವಿ. ಪಂಚಾಯತಿಯಲ್ಲಿ ಒಂದಷ್ಟು ಕೆಲಸಗಳನ್ನು ಮಾಡಿಸುವಂತ ವ್ಯವಸ್ಥೆ ಇದೆ, ಬೇರೆ ಇರ್ಬೋದು ಅಥವಾ ಬೇರೆ ಬೇರೆ ಯೋಜನೆ ಇರ್ಬೋದು, ಅದರಲ್ಲೂ ಕೂಡ ಮಾಡ್ತಾ ಇದ್ವಿ. ಸೊ ಇದ್ರಲ್ಲಿ ನಿಮ್ಗೆ ಒಕ್ಕೂಟ ವ್ಯವಸ್ಥೆ ಯಾಕೆ ಬೇಕಪ್ಪ ಅಂತ ನಮ್ಗೆ ಅನ್ಸ್ಬೋದು. ಅನ್ಸುತ್ತಾ ಇಲ್ವಾ? ಏನ್ ಸರ್? ಅಣ್ಣ, ಅನ್ಸುತ್ತಾ ಇಲ್ವಾ? ಅನ್ಸುತ್ತಲ್ವಾ? ಸೊ ಒಕ್ಕೂಟ ವ್ಯವಸ್ಥೆ ಏನಂದ್ರೆ, ಈಗಾಗಲೇ ಅಲ್ಲಿ ಅಲ್ಲಿ ನಾವು ಮಾಡ್ತಂತ ಕೆಲಸಗಳು ಅಥವಾ ನಾವು ಎದುರಿಸತಕ್ಕಂಥ ಕೆಲವೊಂದು ಸಮಸ್ಯೆಗಳಿರ್ಬೋದು, ಅದು ಪಂಚಾಯತಿಯಲ್ಲೂ ಸಾಧನೆ ಆಗದೆ ಇರ್ಬೋದು, ಅದು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಅದಕ್ಕೆ ಸಹಕಾರ ಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ಕಾರ್ಯ ಮಾಡ್ಬೇಕಾದ್ರೆ ಅಥವಾ ಪ್ರಯತ್ನ ಪಡ್ಬೇಕಾದ್ರೆ ನಮಗೊಂದಷ್ಟು ಶಕ್ತಿ ಬೇಕಲ್ವಾ? ನಾವು ಒಂದಲ್ಲಿ ಹೋಗಿ ಅದನ್ನ ಮಾಡ್ತೀವಿ ಅಂದ್ರೆ ಕೆಲವೊಂದ್ಸಲಿ ಸಾಧ್ಯ ಆಗದೆ ಇರ್ಬೋದು, ಕೆಲವೊಂದು ಪಂಚಾಯತ್ ಮಟ್ಟದಲ್ಲಿ ಸಾಧ್ಯ ಆಗ್ಬೋದು. ಇದನ್ನೆಲ್ಲ ಕೂಡ ಈ ವ್ಯವಸ್ಥೆ ನಾವು ಯಾಕೆ ಮಾಡ್ಬೇಕು ಅಂತ ಹೇಳಿ ನಿಮ್ಮೆಲ್ಲರ ಜೊತೆ ಚರ್ಚೆ ಮಾಡ್ತಾ ಇದ್ವಿ ಅಂದ್ರೆ, ನಾವು ಈಗಾಗಲೇ ಹಲವಾರು ವರ್ಷಗಳಿಂದ ಎದುರಿಸಿಕೊಂಡು ಬಂದಿರ್ತಕ್ಕಂಥ ಕೆಲವೊಂದು ಸಮಸ್ಯೆಗೆ ಪರಿಹಾರ ಬರದೇ ಇರ್ಬೋದು, ಅಥವಾ ಕೆಲವೊಂದು ನಾವು ಆ- ಆ ವೇಯಲ್ಲಿ ನಾವು ಥಿಂಕ್ ಮಾಡ್ಬೇಕು, ಆ ಆ ಥರ ನಾವು ಒಂದೊಂದು ಪಂಚಾಯತಿಯಿಂದ ಐದು ಜನ ಮಹಿಳೆಯರು ಐದು ಜನ ಪುರುಷರು ಅಥವಾ ನಾಲ್ಕು ಜನ ಮಹಿಳೆಯರು ನಾಲ್ಕು ಜನ ಪುರುಷರು ಅಂತಾರೆ. ಆ ಥರ ಆದಷ್ಟು ಬರಬೇಕು. ಏನಾದ್ರು ಒಬ್ಬರು ಇಬ್ಬರು ಮಿಸ್ ಆದ್ರೂ ತೊಂದರೆ ಇಲ್ಲ, ಆದ್ರೆ ಮ್ಯಾಕ್ಸಿಮಮ್ ಇರೋ ಥರ ನೋಡ್ಬೇಕು. ಸುಮಾರು ಮಹಿಳೆಯರು ಕೂಡ ಆಸಕ್ತಿ ಇದ್ದಾರೆ. ನಮ್ಮ ಸಂಪನ್ಮೂಲ ಇಷ್ಟು ವರ್ಷಗಳು ನಾವು ಕೆಲಸ ಮಾಡಿ ಕೂಡ ಇನ್ನೂ ಮಹಿಳೆಯರನ್ನು ಇನ್ವಾಲ್ವ್ ಮಾಡ್ತಾ ಇಲ್ಲ ಅಂದ್ರೆ ಇದು ಒಂದು ದೊಡ್ಡ ಇದು. ಇದ್ರ ಬಗ್ಗೆ ನಾವು ತುಂಬಾ ಸೀರಿಯಸ್ ಆಗಿ ಇದು ಮಾಡ್ತೀವಿ ಅಲ್ವಾ? ಎಲ್ಲಿ ಇರ್ಬೋದು, ಸಮಸ್ಯೆ ಇಲ್ಲ ಅಂತಿಲ್ಲ, ಆದ್ರೂ ಕೂಡ ನಾವು ಅಷ್ಟು ಒಂದಷ್ಟು ಕೆಲಸಗಳಲ್ಲಿ ಮಾಡ್ತಾ ಇದ್ದೀವಿ, ಒಂದಷ್ಟು ಸಭೆಗಳು ಮಾಡ್ತಾ ಇದ್ದೀವಿ, ಗ್ರಾಮ ಪಂಚಾಯತ್ ಒಂದಷ್ಟು ಕೆಲಸ ಮಾಡ್ತಾ ಇದೀವಿ, ಎನ್ ಆರ್ ಎಲ್ ಬಗ್ಗೆ ಮಾಡ್ತಾ ಇದೀವಿ. ಎಲ್ಲಿ ನಾವು ಮಹಿಳೆಯರಿಗೆ ಅವಕಾಶ ಕಲ್ಪಿಸಬೇಕು, ಮಹಿಳೆಯರ ಮೀಟಿಂಗ್ ಇಂದ ಹಿಡಿದು ಪ್ರತಿ ಹಂತದಲ್ಲೂ ಕೂಡ ನಾವು ಅವ್ರಿಗೆ ಅವಕಾಶ ಕೊಡ್ತೀವಿ. ಇದ್ರ ಬಗ್ಗೆ ಮಹಿಳೆಯರು ಇನ್ವಾಲ್ವ್ ಮಾಡೋದ್ರ ಬಗ್ಗೆ ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ ಅದನ್ನು ಕೂಡ ನೀವು ಚರ್ಚೆ ಮಾಡಬೇಕು.
ಸಮಸ್ಯೆ ಇದೆ.
ಹಾ? ಏನಾದ್ರು ಸಮಸ್ಯೆ ಇದೆಯಾ ಅಥವಾ ಅವ್ರು ಮುಂದೆ ಬಂದ್ರೆ ಅವ್ರ ಕೈಲಿ ಆಗದೆ ಆಗೋದೇ ಇಲ್ಲ, ಈ ತರದ್ದು ಏನಾದ್ರು ಇದ್ರೆ ಕೂಡ ಮಾಡ್ಬೋದು. ಇದು ಒಂದು ನಾವು ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಒಂದು ಮಹಿಳೆಯರು ಇನ್ವಾಲ್ವ್ ಮಾಡೋದು ಕೂಡ ಒಂದು ಇದನ್ನ ತಗೊಂಡ್ಬರ್ಬೇಕು. ಮತ್ತೆ ನೀವು ಯಾವ್ದಾದ್ರು ಒಂದು ಸಮಸ್ಯೆ ಮೇಜರ್ ಈ ಭಾಗಕ್ಕೆ ಸಂಬಂಧಪಟ್ಟ ಮಾಡಿದ್ರಿ, ಆ ಉದ್ದೇಶದ ಬಗ್ಗೆ ಹಲವಾರು ಬಾರಿ ನೀವು ನೀವೇ ಚರ್ಚೆ ಮಾಡ್ಕೊಳ್ಳಿ. ಸೊ ಮುಂದೆ ಅದನ್ನ ಹೆಂಗ್ ತಗೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಕೂಡ ನೀವೇ ಚರ್ಚೆ ಮಾಡ್ಕೊಂಡು ಆ ತರ ಮೇಲೆ ತಗೊಂಡು ಹೋಗ್ಬೇಕು. ಒಂದು ಸಮಯ ಕೊಡೋಂಥವ್ರು ಯಾರಿದ್ದಾರೆ ಇದಕ್ಕೆ ಅಂತವ್ರನ್ನ ಇದ್ರಲ್ಲಿ ಇನ್ವಾಲ್ವ್ ಮಾಡೋ ತರ. ಇವತ್ತು ಬರ್ದೇನೂ ಇರ್ಬೋದು ಅಂತವ್ರು, ಆಮೇಲೆ ಈಗ ಬಂದಿದ್ವಿ ಮತ್ತೆ ಒಂದಾರಿಗೆ ನೀವು ಅಂತವ್ರನ್ನ ಇದ್ರಲ್ಲಿ ಇನ್ವಾಲ್ವ್ ಮಾಡ್ತಾರೆ ಸ್ವಲ್ಪ ಮಾಡಿದ್ರೆ ಇದು ಗಟ್ಟಿ ಆಗುತ್ತೆ ಗ್ಯಾರಂಟಿ. ಸೊ ಮುಂದೆ ನಾವು ಸಮಸ್ಯೆಗಳು ಕೂಡ ಈ ಒಕ್ಕೂಟದ ವ್ಯವಸ್ಥೆ ಜೊತೆ ಕೆಲಸ ಮಾಡೋಕ್ಕೆ ನಾವು ಮುಂದೆ ಜಾಸ್ತಿ ಫೋಕಸ್ ಕೊಡ್ತೀವಿ. ಆಮೇಲೆ ಇಲ್ಲಿ ಬಂದು ಬೇರೆ ಕೆಲಸಗಳ ಬಗ್ಗೆ ಅದ್ರ ಬಗ್ಗೆ ಜಾಸ್ತಿ ಚರ್ಚೆ ಅವಶ್ಯಕತೆ ಇಲ್ಲ. ನಿಮ್ ನಿಮ್ ಊರ್ದು ನಿಮ್ ನಿಮ್ ಪಂಚಾಯತ್ ನಾವು ಅಲ್ಲಿ ಸಂಬಂಧಪಟ್ಟ ಚರ್ಚೆ ಮಾಡ್ತೀವಿ. ಇಲ್ಲಿ ಕೆಲಸಗಳಿಂದ ನಮ್ಮ ಶ್ರೀಕಾಂತ್ ಸರ್ ಅದನ್ನೇ ಹೇಳ್ತಾರೆ, ಪ್ರತಿ ಸರಿ ಬಂದಾಗ ಸರ್ ಒಕ್ಕೂಟದ ವ್ಯವಸ್ಥೆ ಕೆಲಸಗಳು.